ಇನ್ನು ಮಹಿಳೆಯರ ಬಗ್ಗೆ ಹೇಳೋದಾದ್ರೆ ಮಹಿಳೆಯರಿಗೆ ಸಂಬಳ ತರುವ ದುಡಿಮೆಯನ್ನೇ ನಿರಾಕರಿಸಿದ್ದಾರೆ ಎಲ್ಲಾ ಮಹಿಳೆಯರು ದುಡಿಯುವ ಮಹಿಳೆಯರೇ ಸಂಬಳ ಪಡೆಯುವವರು ಕೆಲವರು ಮಾತ್ರ ಎಂಬ ನಾನು ಈಗ ನೋಡ್ಕೊಂಡು ಬಂದಿರೋದ ಪ್ರಾಬ್ಲಮ್ ಗಳ ಜೊತೆಗೆ ನಿಮ್ಮಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ ಗಳನ್ನು ಕೂಡ ತೋರ್ಸೋದಕ್ಕೆ ಇಂತ ಒಂದು ವೇದಿಕೆ ಒಂದು ಒಳ್ಳೆ ಅವಕಾಶವನ್ನ ಕೂಡ ಕೊಟ್ಟಿದೆ ಹಾಗಾಗಿ ಏನು ನೀವು ಈಗ ಕಟಿಂಗ್ ಏಜ್ ಈ ಏಜಲ್ಲಿ ಏನು ಹೋಗ್ತಾ ಇದ್ದೀರಾ ಅಂಥವ್ರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಯಾವ ಡೈರೆಕ್ಷನ್ ಹೋಗೋದಕ್ಕೆ ಈಗ ಅನಿಸಿಕೆ ನೀವು ಆಲ್ರೆಡಿ ನೀವು ತಂದೆ ತಾಯಿ ನಿಮಗೆ ಗೈಡ್ ಮಾಡೋದು ಸ್ವಲ್ಪ ಕಡಿಮೆ ಆಗಿರುತ್ತೆ ನೀವು ಇದೇ ಮಾಡಬೇಕು ಅಂತ ಅನಿಸಿಕೆ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಹೇಳ್ಬೋದು ಇನ್ನು ನೈಟ್ ಏಯ್ಟಿ ಪರ್ಸೆಂಟು ನಿಮಗೆ ನಿಮ್ಮ ಕಾ ಏನು ಡಿಸಿಷನ್ ತಗೋತೀರೋ ಅದಕ್ಕೆ ನಿಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾ ಇರ್ತಾರೆ ಹಾಗಾಗಿ ಆ ಯಾವ ಡಿಸಿಷನ್ ನೀವು ತಗೋತೀರ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಡಿಸಿಷನ್ ಅನ್ನ ತಗೊಳ್ಳಿ ಈ ಮಾದರಿ ಏನಿಟ್ಟಿದಾರಲ್ವಾ ಅದರ ಬಗ್ಗೆ ನಾವು ಒಂದ್ ಸ್ವಲ್ಪ ಎಚ್ಚರದಿಂದ ಗಮನಿಸುವಂತ ಅಗತ್ಯ ತುಂಬಾ ಇದೆ ಯಾಕೆ ಅಂತಂದ್ರೆ ನಾವು ಇವಾಗಿರುವ ಯುವಕರನ್ನ ತಾಣೆ ಮಾಡಲಾಗಿದೆ ನಮ್ಮ ಸಾರ್ವಜನಿಕ ಬದುಕಿನಿಂದ ಸಾಮಾಜಿಕ ಬದುಕಿನಿಂದ ಯುವಕರನ್ನು ಯುವತಿಯರನ್ನು ಸಂಪೂರ್ಣವಾಗಿ ಗೈರು ಹಾಜರು ಮಾಡಲಾಗಿದೆ ಈ ಅಧಿವೇಶನ ಯಾಕೆ ಮುಖ್ಯ ಅಂದರೆ ಆ ತರ ಗೈರು ಹಾಜರಾಗಿ ಎಲ್ಲಿ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಅವರನ್ನು ಮುನ್ನೆಲೆಗೆ ತರುವುದರ ಸಲುವಾಗಿ ಇಲ್ಲಿ ತಾವೆಲ್ಲರೂ ಸೇರಿರೋದು ಮತ್ತೆ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸುತ್ತಾರೆ ಅಥವಾ ಕಾಣಿಸ್ತಾರೆ ಸಿಗ್ತಾ ಇಲ್ಲ ಮಹಿಳೆ ಇನ್ನು ಮಹಿಳೆಯರ ಬಗ್ಗೆ ಹೇಳೋದಾದ್ರೆ ಮಹಿಳೆಯರಿಗೆ ಸಂಬಳ ತರುವ ದುರ್ಮೆಯ ಗಿರ ಕಾಣಿಸಿದರೆ ಎಲ್ಲ ಮಹಿಳೆಯರು ದುಡಿಯುವ ಮಹಿಳೆಯರೇ ಸಂಬಳ ಪಡೆಯುವವರು ಕೆಲವರು ಮಾತ್ರ ಎಂಬ ನಾನು ಈಗ ನೋಡ್ಕೊಂಡು ಬಂದಿರೋದ ಪ್ರಾಬ್ಲಮ್ ಜೊತೆಗೆ ನಿಮ್ಮಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ ಗಳನ್ನು ಕೂಡ ತೋರಿಸೋದಿಕ್ಕೆ ಇಂತ ಒಂದು ವೇದಿಕೆ ಒಂದು ಒಳ್ಳೆ ಅವಕಾಶವನ್ನ ಕೂಡ ಕೊಟ್ಟಿದೆ ಹಾಗಾಗಿ ಏನು ನೀವು ಈಗ ಕಟಿಂಗ್ ಏಜ್ ಈ ಏಜ್ ಅಲ್ಲಿ ಏನು ಹೋಗ್ತಾ ಇದ್ದೀರಾ ಅಂತವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ತೀರ್ಮಾನ ಮಾಡೋದಿಕ್ಕೆ ಯಾವ ಡೈರೆಕ್ಷನ್ ಹೋಗೋದಕ್ಕೆ ಈಗ ನನ್ನ ಅನಿಸಿಕೆ ನೀವು ಆಲ್ರೆಡಿ ನೀವು ತಂದೆ ತಾಯಿ ನಿಮಗೆ ಗೈಡ್ ಮಾಡಕ್ ಸ್ವಲ್ಪ ಕಡಿಮೆ ಆಗಿರುತ್ತೆ ನೀವು ಇದೇ ಮಾಡಬೇಕು ಅಂತ ನನ್ನ ಟೆನ್ ಟ್ವೆಂಟಿ ನಿಮ್ಮ ಪರ್ಸೆಂಟ್ ತಾಯಿ ಸಪೋರ್ಟ್ ಮಾಡ್ತಾ ಇರ್ತಾರೆ ಹಾಗಾಗಿ ಆ ಯಾವ ಡಿಸಿಷನ್ ನೀವು ತಗೋತೀರೋ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಡಿಸಿಷನ್ ತಗೊಳ್ಳಿ ಯುವಕರನ್ನ ಕಾಣೆ ಮಾಡಲಾಗಿದೆ ನಮ್ಮ ಸಾರ್ವಜನಿಕ ಬದುಕಿನಿಂದ ಸಾಮಾಜಿಕ ಬದುಕಿನಿಂದ ಯುವಕರನ್ನು ಯುವತಿಯರನ್ನು ಸಂಪೂರ್ಣವಾಗಿ ಗೈರು ಹಾಜರು ಮಾಡಲಾಗಿದೆ ಈ ಅಧಿವೇಶನ ಯಾಕೆ ಮುಖ್ಯ ಅಂದರೆ ಆ ಥರ ಗೈಜ ಗೈರು ಹಾಜರಾಗಿ ಎಲ್ಲಿ ಇಲ್ಲದೇ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಅವರನ್ನು ಮುನ್ನೆಲೆಗೆ ತರುವುದರ ಸಲುವಾಗಿ ಇಲ್ಲಿ ತಾವೆಲ್ಲೂ ಸೇರಿರುವುದು ಮತ್ತೆ ಹೆಚ್ಚು